ಒಂದಾನೊಂದು ಕಾಲದಲ್ಲಿ ಹಸಿರು ಕಾಡಿನಲ್ಲಿ ನಿಧಾನವಾಗಿ ನಡೆಯುವ ಒಂದು ಆಮೆ ವಾಸಿಸುತ್ತಿತ್ತು. ಅದು ತುಂಬಾ ಶಾಂತ ಮತ್ತು ಬುದ್ಧಿವಂತ. ಒಂದು ದಿನ ಆಮೆಯನ್ನು ನೋಡಿ ನರಿ ನಗುತ್ತಾ ಹೇಳಿತು, ಅಯ್ಯೋ ಆಮೆ, ನೀನು ಎಷ್ಟು ನಿಧಾನ! ನಿನ್ನನ್ನು ನಾನು ಸುಲಭವಾಗಿ ಹಿಡಿದು ತಿನ್ನಬಹುದು. ಆಮೆ ಶಾಂತವಾಗಿ ಉತ್ತರಿಸಿತು, ಸ್ನೇಹಿತ ನರಿ, ನನ್ನನ್ನು ಹಿಡಿಯುವುದು ಸುಲಭವಲ್ಲ. ಬಯಸಿದರೆ ನನ್ನೊಂದಿಗೆ ಓಟ ನಡೆಸು. ಓಟದಲ್ಲಿ ನೀನು ನನ್ನನ್ನು ಸೋಲಿಸುವೆಯಾ? ಅಸಾಧ್ಯ. ಎಲ್ಲ ಕಾಡಿನ ಪ್ರಾಣಿಗಳು ಆ ಓಟ ನೋಡಲು ಸೇರಿಕೊಂಡರು. ಓಟ ಶುರು ಆಯಿತು. ನರಿ ಬಿರುಗಾಳಿಯಂತೆ ಓಡಿತು. ಆಮೆ ನಿಧಾನವಾಗಿ ಕಾಲು ಇಡುತ್ತಾ ಸಾಗಿತು. ನರಿ ಮಧ್ಯದಲ್ಲಿ ನಿಂತು ಯೋಚಿಸಿತು, ಅಯ್ಯೋ, ಆಮೆ ಇನ್ನೂ ದೂರದಲ್ಲಿದೆ. ಸ್ವಲ್ಪ ನಿದ್ರೆ ತೆಗೆದುಕೊಂಡರೂ ಅದು ತಲುಪುವುದಿಲ್ಲ. ಹೀಗೆಂದು ನರಿ ಮರದ ಕೆಳಗೆ ಮಲಗಿಬಿಟ್ಟಿತು. ಆಮೆ ನಿಲ್ಲದೆ ಸಾಗುತ್ತಾ ಸಾಗುತ್ತಾ ಕೊನೆಗೆ
ಗಮ್ಯಸ್ಥಾನ ತಲುಪಿತು. ಎಲ್ಲ ಪ್ರಾಣಿಗಳು ಕೂಗಿ ಹೇಳಿದರು, ಆಮೆ ಗೆದ್ದಿತು, ಆಮೆ ಗೆದ್ದಿತು. ನರಿ ಎಚ್ಚರವಾಗಿ ಬಂದಾಗ ಆಮೆ ಈಗಾಗಲೇ ಜಯದ ಗರಿಯಲ್ಲಿತ್ತು. ಆಮೆ ಮಂದಹಾಸ ಮಾಡಿ ಹೇಳಿತು, ನಿರಂತರ ಶ್ರಮ ಮತ್ತು ಸಹನೆ ಇದ್ದರೆ ಗೆಲುವು ಖಚಿತ. ಅಹಂಕಾರ ಮಾಡಿದರೆ ಸೋಲು ತಪ್ಪದು.